ನಾಳೆ ತಿಂಗಳು 8ನೇ ತಾರೀಕಿರುವಂತಹ ಮಹಿಳಾ ದಿನಾಚರಣೆ ಅಂಗವಾಗಿ ಈ ಒಂದು ಸಭೆಯನ್ನು ಏರ್ಪಾಟು ಮಾಡಿದ್ದಾರೆ. ಈ ಸಭೆಯಲ್ಲಿ ನಾವು ನಾಳೆ 8ನೇ ತಾರೀಕು ಯಾವ ರೀತಿ ನಾವಿಲ್ಲಿ ಬರಬೇಕು, ಅಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳೇನು ಅನ್ನೋದ್ರ ಬಗ್ಗೆ ಈಗಾಗಲೇ ಸ್ವಲ್ಪ ವಿಶದವಾಗಿ ನಮ್ಮ ಮಿತ್ರರೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ಈಗಿನ ಒಂದು ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಮಹಿಳೆಯರಿಗೆ ಆದ್ಯತೆ ಕೊಡಬೇಕು. ಕಾರಣ ಏನು? ಕಾಂಗ್ರೆಸ್ ಪಕ್ಷದ ಉದ್ದೇಶನೇ ಅದು. ಸನ್ಮಾನ್ಯ ಇಂದಿರಾ ಗಾಂಧಿಯವರು ಅನೇಕ ಕಾರ್ಯಕ್ರಮಗಳನ್ನು ಮಹಿಳೆಯರಿಗಾಗಿ ಮೀಸಲಿಟ್ಟಿದ್ರು. ಆದರೆ ತದನಂತರ ಬಂದಂತಹ ಸರ್ಕಾರಗಳು ಅದರ ಬಗ್ಗೆ ಕಾಳಜಿ ವಹಿಸಿರಲಿಲ್ಲ. ಅದರಿಂದ ಒಂದು ಈ ಮಹಿಳಾ ಸಬಲೀಕರಣ ಹಿಂದೆ ಬಿದ್ದಿದೆ ಅಂತ ಹೇಳ್ಬೋದು. ಈಗ ನಿಮ್ಮಂತ ಹಿರಿಯರು ಹೇಳ್ತಾರೆ, ಹೆಣ್ಣೊಂದು ಕಲಿತರೆ ಮನೆಯೊಂದು ಕಲಿತಂತೆ ಅಂತ. ಆ ರೀತಿ ಹೆಣ್ಣು ಮಕ್ಕಳು ಮನಸ್ಸು ಮಾಡಿದ್ರೆ ಏನನ್ನಾದರೂ ಮಾಡಬಹುದು. ಈ ದಿನ ನಮ್ಮ ಈ ಭವ್ಯ ಭಾರತವನ್ನ ಆಳಿದಂತಹ, ಪ್ರಪ್ರಥಮವಾಗಿ ಆಳಿದಂತಹ ಕಾಂಗ್ರೆಸ್ ಪಕ್ಷದ ಪರವಾಗಿ ಈ ಸಭೆಯನ್ನು ಏರ್ಪಡಿಸಿದ್ದಾರೆ. ಈ ಸಭೆಯಲ್ಲಿ ಹೆಣ್ಣು ಮಕ್ಕಳಾದಂತಹ ನಿಮ್ಮ ಎಲ್ಲರ ಆಶೀರ್ವಾದವನ್ನು ಪಡೆಯಬೇಕು. ಮುಂಬರುವ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮ ಒಂದು ಕೊಡುಗೆ ಹೆಚ್ಚಿನ ರೀತಿಯಲ್ಲಿರಬೇಕು ಅಂತ ಹೇಳಿ ಬಯಸಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಆದ್ದರಿಂದ ಈ ದೇಶವನ್ನು ಕಟ್ಟೋದು ಮುಖ್ಯವಾಗಿ ಹೆಣ್ಣು ಮಕ್ಕಳ ಕೈಯಲ್ಲಿದೆ. ಇವಾಗ ಹೆಣ್ಣು ಮಕ್ಕಳು ಮನಸ್ಸು ಮಾಡಿದ್ರೆ, ಹೆಣ್ಣು ಮಕ್ಕಳು ಇಲ್ಲಿ ಒಂದು ಕೂಗು ಹಾಕಿದ್ರೆ ಅಸೆಂಬ್ಲಿನೇ ತತ್ತರೇಳ್ದಂಗಿರುತ್ತೆ. ಆ ರೀತಿ ನೀವು ಎದ್ದೇಳಬೇಕು. ಹೆಣ್ಣು ಮಕ್ಕಳಾದಂತಹ ನೀವು ಒಬ್ಬೊಬ್ಬರೂ ಕನಿಷ್ಠ ಪಕ್ಷ 20ರಿಂದ 30 ಜನ ಹೆಂಗಸರನ್ನ, ಹೆಣ್ಣು ಮಕ್ಕಳನ್ನ ನಿಮ್ಮ ಒಂದು ಆಯ್ಕೆ ಮಾಡ್ಕೊಳ್ಳಿ, ನಿಮ್ಮ ಜೊತೆಗೆ ಕರ್ಕೊಳ್ಳಿ, ಈ ಪಕ್ಷದ ಒಂದು ಧೋರಣೆಗಳನ್ನು ಅವರಿಗೆ ತಿಳಿಸಿ, ಅವರ ಮನಸ್ಸನ್ನು ತುಂಬಿ, ಅದರಂತೆ ನೀವು ಅವರು ಎಲ್ಲ ಸೇರಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕುವಂತಹ ಒಂದು ಸಂಕಲ್ಪವನ್ನು ಮಾಡಿ ಮುಂಬರುವ ಎಲೆಕ್ಷನ್ಗಳಲ್ಲಿ ಯಾವುದೇ ಆಗ್ಬೋದು, TPS ಆಗ್ಬೋದು, ZP ಆಗ್ಬೋದು, MLA ಆಗ್ಬೋದು, ಇದಕ್ಕೆಲ್ಲ ನಿಮ್ಮ ಸಹಕಾರ ಇರಲೇಬೇಕು ಅಂತ ಹೇಳಿ ಈ ಒಂದು ನಿಮಗೆ ನಮಸ್ಕಾರದ ಮೂಲಕ ತಿಳಿಸ್ಕೊಡ್ತಾ ಇದ್ದೀವಿ. ಮತ್ತೆ ಮೊದಲು 5 ವರ್ಷ ನಮ್ಮ ಕೊತ್ತೂರು ಮಂಜಣ್ಣನವರು ಈ ತಾಲೂಕಲ್ಲಿ MLA ಆಗಿದ್ರು. ಯಾವುದೇ ರೀತಿಯ ಗೊಂದಲವಿಲ್ಲದೆ ಎಲ್ಲ ರೀತಿಯ ಸಹಕಾರಗಳೊಂದಿಗೆ 5 ವರ್ಷ ಸುಸೂತ್ರವಾಗಿ MLA ಗಿರಿಯನ್ನು ಮಾಡಿದ್ರು. ಹೌದಾ ಅಲ್ವಾ? ಹೌದಾ ಅಲ್ವಾ ತಾಯಿಗಳೇ ಹೇಳಿ. ಈಗ ಕಾರಣಾಂತರಗಳಿಂದ ಮಂಜಣ್ಣ ಅವರು ಕೋಲಾರಲ್ಲಿ MLA ಆಗಿದ್ದಾರೆ. ಕೋಲಾರಲ್ಲೂ ಸಹ ಅದೇ ರೀತಿ ನಡೀತಾ ಇದೆ. ಎಲ್ಲ ಕೆಲಸ ಕಾರ್ಯಗಳು ಅಲ್ಲಿ ನಡೀತಾ ಇವೆ. ಮೊನ್ನೆ ಎಲೆಕ್ಷನ್ ಅಲ್ಲಿ ನಾವು ನಮ್ಮ ಆದಿನಾರಾಯಣ ಅಣ್ಣ ಅವರನ್ನ ಅಭ್ಯರ್ಥಿಯಾಗಿ ಮಾಡಿದ್ವಿ. ಕಾರಣಾಂತರಗಳಿಂದ ಸೋಲನ್ನು ಅನುಭವಿಸಿದ್ದೀವಿ. ಮುಂಬರುವ ಎಲೆಕ್ಷನ್ ಅಲ್ಲಿ ಆದಿನಾರಾಯಣ ಅವ್ರನ್ನ ಕ್ಯಾಂಡಿಡೇಟ್ ಮಾಡೋದಂತೂ ಶತಸಿದ್ಧ, 100ಕ್ಕೆ 100 ಕ್ಯಾಂಡಿಡೇಟ್ ಆಗ್ತಾರೆ. ಈಗಲಿಂದ ನೀವು ನಿಮ್ಮ ಸ್ನೇಹಿತರನ್ನ, ಅಂದ್ರೆ ಹೆಣ್ಣು ಮಕ್ಕಳನ್ನ, ಕೆಲವರ ಮನಸ್ಸನ್ನು ಪರಿವರ್ತನೆ ಮಾಡಿ ನಿಮ್ಮ ಕಡೆ ಅವರನ್ನ ಒಲವು ತಗೊಂಡು ಮುಂಬರುವ ಎಲೆಕ್ಷನ್ ಅಲ್ಲಿ ಆದಿನಾರಾಯಣ ಅವ್ರನ್ನ ಅತಿ ಹೆಚ್ಚಿನ ಬೆಂಬಲದೊಂದಿಗೆ ಗೆಲ್ಲಿಸ್ತೀರಿ ಅಂತ ಹೇಳಿ ನಂಬ್ತಾ ಇದ್ದೀವಿ. ಅದರಂತೆ ನಾಳೆ 8ನೇ ತಾರೀಕು ಮಡಿಲು ತುಂಬುವ ಕಾರ್ಯಕ್ರಮವನ್ನು ಅಣ್ಣವರು ಆಯೋಜಿಸಿಕೊಂಡಿದ್ದಾರೆ. ಅದಕ್ಕೂ ಸಹ ಇವಾಗ ಆವಾಗಲೇ ನಮ್ಮ ಮಿತ್ರರೆಲ್ಲ ಹೇಳಿದ್ದಾರೆ, ಯಾವ ರೀತಿ ನೀವು ಬರಬೇಕು, ಯಾವ ರೀತಿ ಬಂದವರನ್ನ ಸುರಕ್ಷಿತವಾಗಿ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಎಲ್ಲ ವಿಷಯಗಳನ್ನು ತಿಳಿಸಿದ್ದಾರೆ. ಅದರಂತೆ ಬಂದು ಮಡಿಲು ತುಂಬುವ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಆಶಯದೊಂದಿಗೆ ನಾನು ನಾಲ್ಕು ಮಾತನ್ನು ಮುಕ್ತಾಯ ಮಾಡ್ತೀನಿ.